ಅಕ್ಟೋಬರ್ 30ರಂದು ಸರ್ದಾರ್ Vallabhbhai Patel ಅವರ ಜನ್ಮದಿನಾಚರಣೆಯ ಅಂಗವಾಗಿ ಶಿವಮೊಗ್ಗ ಜಿಲ್ಲಾ ಬಿಜೆಪಿಯು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಈ ಕುರಿತು ಇಂದು ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಗಿದ್ದು, ಎಂಎಲ್ಸಿ ಡಿಎಸ್ ಅರುಣ್ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ನಂತರ ಪಟೇಲರ ಪುತ್ಥಳಿ ಸ್ಥಾಪನೆ ಮಾಡಲಾಯಿತು. ಪಟೇಲರು ತೀರಿಕೊಂಡು 40 ವರ್ಷಗಳ ನಂತರ ಭಾರತ ರತ್ನ ನೀಡಲಾಯಿತು ಎಂದು ಮಾತನಾಡಿದ್ದಾರೆ. ಇನ್ನು ಶಿವಮೊಗ್ಗದ 4 ವಿಭಾಗದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ಏಕತಾ ಯಾತ್ರೆ ಅಂಗವಾಗಿ 8ರಿಂದ 10 ಕಿಲೋಮೀಟರ್ ಪಾದಯಾತ್ರೆ, ಮಾರ್ಗ ಮಧ್ಯದಲ್ಲಿ ಸಸಿ ನೆಡುವುದು, ಸ್ವದೇಶಿ ಜಾಗೃತಿ ಮೂಡಿಸುವುದು, ಪಟೇಲರ ಜೀವನ ಚರಿತ್ರೆ ಬಗ್ಗೆ ತಿಳಿಸುವ ಕೆಲಸ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ.
ಜನ್ಮ ದಿನಾಚರಣೆ ಆಚರಣೆಯನ್ನು ಕೂಡ ನಾವು ಸರಿಯಾದ ರೀತಿಯಲ್ಲಿ ಜನಕ್ಕೆ ಮುಟ್ಟುವಂತ ರೀತಿಯಲ್ಲಿ ಯಾವ್ಯಾವ ವಿಷಯವನ್ನ ನಾವು ಹೇಳಬೇಕು, ಇವತ್ತಿನ ಯುಗಕ್ಕೆ ಇವತ್ತಿನ ಭಾರತಕ್ಕೆ ನಾವು ಏನೇನು ಆ ಹಿಂದಿನ ವಿಷಯಗಳು ಈಗಲೂ ಕೂಡ ಏನೇನು ಪ್ರಸ್ತುತವಾಗಿದ್ದಾವೆ ಅನ್ನೋದ್ರ ಮೇಲೆ ನಮ್ದು ಒಂದಷ್ಟು ಕಾರ್ಯಕ್ರಮಗಳನ್ನ ಯೋಜನೆ ಮಾಡಿದ್ವಿ. ಮಾನ್ಯ BY Raghavendra ಇಡೀ ದೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ MPಗಳು ಮತ್ತು ಅಲ್ಲಿನ ಪ್ರಮುಖರನ್ನ ಜೊತೆಗೂಡಿಸ್ಕೊಂಡು ಕಾರ್ಯಕ್ರಮಗಳನ್ನ ಮಾಡುವಂಥದ್ದನ್ನಾಗುತ್ತೆ. ಮಾನ್ಯ ಸಂಸದರು ಊರಲ್ಲಿ ಇಲ್ದಿರೋ ಕಾರಣಕ್ಕೆ ನಮ್ದೆಲ್ಲರದು ಜವಾಬ್ದಾರಿ ಆಗಿದೆ. ಅದನ್ನ ತಮ್ಮ ಮೂಲಕ ನಾವೇನೇನು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಆ ಕಾರ್ಯಕ್ರಮಗಳನ್ನ ತಮಗೆ ಹೇಳಬೇಕು ಅಂತ ಇವತ್ತು ಸೇರುವಂಥದ್ದು. ನಮಗೂ ಎಲ್ಲರಿಗೂ ಗೊತ್ತಿರೋ ಹಾಗೆ ಸರ್ದಾರ್ Vallabhbhai Patel ಉಕ್ಕಿನ ಮನುಷ್ಯ ಅಂತೀವಿ, ಸರ್ದಾರ್ ಅಂತೀವಿ. ಅವ್ರು ಮಾಡಿರೋಂಥ ಕಾರ್ಯಗಳು ಯಾವ್ಯಾವ ರೀತಿ ಇತ್ತು ಅನ್ನುವಂಥದ್ದನ್ನ ಇವತ್ತಿನ ನಮ್ಮ ಯುವ ಪೀಳಿಗೆಗೆ ಹೇಳೋವಂಥದ್ದನ್ನು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಅವಶ್ಯಕತೆ ಇದೆ. ಹೋರಾಟ ಮನೋಭಾವ ಅಂತ ಇರುವಂಥವ್ರು, ಈ ದೇಶವನ್ನು ಒಗ್ಗೂಡಿಸಿದಂಥದ್ದು, 565 ಸಂಸ್ಥಾನಗಳು ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಬ್ರಿಟಿಷರು ಹೊಡಿಬೇಕು ಈ ದೇಶವನ್ನ ಅಂತ ಯೋಚನೆ ಮಾಡಿದಾಗ ಆ 565 ಸಂಸ್ಥಾನಗಳಿಗೆ ಯಾರು ನಮ್ಮ ಅಲ್ಲಿನ ಸಂಸ್ಥಾನವನ್ನ ನಡೆಸ್ತಾ ಇರುವಂಥ ಪ್ರಮುಖರಿಗೆ ನೀವು ಪಾಕಿಸ್ತಾನಕ್ಕೆ ಬೇಕಾದ್ರೆ ಹೋಗ್ಬೋದು, ಭಾರತಕ್ಕೆ ಬೇಕಾದ್ರೆ ಹೋಗ್ಬೋದು, ಅಥವಾ ನೀವು ಇಂಡಿಪೆಂಡೆಂಟ್ ಆಗಿ ಇರ್ಬೋದು ಅನ್ನುವಂಥ ಸಂದರ್ಭದಲ್ಲಿ ಅವ್ರು ತಗೊಂಡಂಥ ದಿಟ್ಟ ನಿಲುವುಗಳು ಈಗಲೂ ಕೂಡ ನಮ್ಮ ಭಾರತ ನಾವು ಪಾರ್ಟಿಷನ್ ಆಯ್ತು ಆಗಬಾರ್ದಿತ್ತು ಅನ್ನೋಂಥದ್ರೊಳಗೂ ಸರ್ದಾರ್ Vallabhbhai Patel ಅವರು ಪ್ರಮುಖವಾಗಿ ಆ ಪಾರ್ಟಿಷನ್ ಅನ್ನ ವಿರೋಧ ಮಾಡಿದಂಥವ್ರು. ಕೊನೆಗೆ ಆದ್ಮೇಲೆ ಭಾರತವನ್ನ ಯಾವ ರೀತಿ ಗಟ್ಟಿ ಮಾಡಬೇಕು ಅಂದಾಗ ಹೈದರಾಬಾದ್ ಇರ್ಬೋದು, ಜುನಾಗಢ್ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಆ ಜುನಾಗಢ ಹೈದರಾಬಾದ್ ಅನ್ನುವಂಥದ್ದು ಪಾಕಿಸ್ತಾನಕ್ಕೆ ಹೋಗ್ಬೇಕು ಅನ್ನುವಂಥ ಸಂದರ್ಭದಲ್ಲೂ ಕೂಡ ಗಟ್ಟಿಯ ನಿಲುವನ್ನ ತಗೊಂಡು ಮಾಡಿದಂಥದ್ದು ಸರ್ದಾರ್ Vallabhbhai Patel. ಅದಾದ್ಮೇಲೆ ಮೊದಲನೇ ಪ್ರಧಾನಿ ಆಗಬೇಕಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ ಇತಿಹಾಸ. ಮೊದಲನೇ ಪ್ರಧಾನಿ ಆಗಕ್ಕಾಗಿಲ್ಲ. ಅದಾದ್ಮೇಲೆ ಅವ್ರು 1950ನೇ ಇಸ್ವಿಲಿ ತೀರ್ಕೊಂಡಾದ್ಮೇಲೆ ಭಾರತ ರತ್ನ ಕೊಡಕ್ಕೆ 40 ವರ್ಷಗಳಾಯ್ತು. ಅದು PV Narasimha Rao ಅವರು ಈ ದೇಶದ ಪ್ರಧಾನಮಂತ್ರಿಗಳಾದಾಗ 1991ರಲ್ಲಿ, ಅಂದ್ರೆ ಅವರು ತೀರ್ಕೊಂಡಿದ್ದು 1950ರಲ್ಲಿ, 41 ವರ್ಷಗಳ ನಂತರ ಭಾರತ ರತ್ನವನ್ನ ಕೊಡುವಂಥದ್ದನ್ನಾಯ್ತು. ಅದಾದ್ಮೇಲೆ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ಬಂದ ಮೇಲೆ ಈ ರೀತಿ ಏನೇನು ತಪ್ಪುಗಳಾಗಿತ್ತು, ಕೇವಲ ಒಂದು ಕುಟುಂಬಕ್ಕೆ ಸೀಮಿತವಾದಂಥ ಭಾರತವನ್ನ ಯಾರ್ಯಾರು ಮಹನೀಯರು ಈ ದೇಶಕ್ಕೋಸ್ಕರ ಕೆಲಸ ಮಾಡಿದ್ದಾರೆ, ಈ ದೇಶ ನಿರ್ಮಾಣದಲ್ಲಿ ಕೆಲಸ ಮಾಡಿದ್ದಾರೆ ಅಂಥವ್ರನ್ನ ಗುರುತಿಸುವಂಥದ್ದು ಮಾನ್ಯ ನರೇಂದ್ರ ಮೋದಿಯವರು ನಿರಂತರವಾಗಿ ಪ್ರಯತ್ನಗಳನ್ನು ಮಾಡ್ತಾ 2013ನೇ ಇಸ್ವಿ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಏಕತಾ ಯಾತ್ರೆಯನ್ನ ಇಡೀ ಭಾರತದಲ್ಲಿ ಏಕತಾ ಯಾತ್ರೆಯನ್ನು ನಾವು ಎಲ್ಲ ಪಾಲ್ಗೊಂಡಿದ್ವಿ. ಪ್ರತಿ ಮನೆಯಿಂದ ಕಬ್ಬಿಣವನ್ನ, ಎಷ್ಟಾದರೂ ಕಬ್ಬಿಣವನ್ನ ಕೊಡಿ ಅಂತ, ಅದರೊಳಗೂ ಬಹಳ ವಿಶೇಷವಾಗಿ ರೈತರ ಹತ್ರ ರೈತರ ಉಪಕರಣಗಳ ಕಬ್ಬಿಣವನ್ನ ಕೊಡಿ ಅಂತ ಹೇಳಿದಾಗ ದೇಶದಲ್ಲಿ ಸುಮಾರು 10,000 ಟನ್ನಷ್ಟು ಕಬ್ಬಿಣನ ನಾವು ಕಲೆಕ್ಟ್ ಆಗುತ್ತೆ. ನಮ್ಮ ಕಾರ್ಯಕರ್ತರು, ನಮ್ಮ ಇಡೀ ಭಾರತದ ನಮ್ಮ ನಾಗರಿಕರು ಎಲ್ಲರೂ ಕೊಡ್ತಾರೆ. ಆ ಕಬ್ಬಿಣವನ್ನ ಕಲೆಕ್ಟ್ ಮಾಡಿ ನಾವು ಅಲ್ಲಿಗೆ ಗುಜರಾತಿಗೆ ಕಳಿಸುವಂಥದ್ದಾಗುತ್ತೆ. ರಾಮ್ ವಿ ಸುತಾರ್ ಅವರು ಮಾಡಿದಂತಹ ಇವತ್ತು ಕೂಡ ಇಡೀ ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದಂಥ ಯಾವುದಾದ್ರೂ ಇವತ್ತಿದ್ರೆ ಅದು ಸರ್ದಾರ್ Vallabhbhai Patel. ಬುದ್ಧ, ಅದಕ್ಕಿಂತ ಹಿಂದೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅಂಥದನ್ನ ಮೀರಿ ಕೆಳಗಡೆ ಬೇಸಿಂದ ತಗೊಂಡ್ರೆ ಸುಮಾರು 790 ಅಡಿ ಇರುವಂತಹ ಅದ್ಭುತವಾದಂತಹ ನಾವೆಲ್ಲರೂ ನೋಡಿದೀವಿ. ಅಲ್ಲಿ ಹೋಗಿ ಎತ್ತರ 790 ಅಡಿ ಎತ್ತರದ ಒಂದು ಸ್ಟ್ಯಾಚುನು ಕೂಡ ನಿರ್ಮಾಣ ಆಗಿರುವಂಥದ್ದು. ಅದೇ ರೀತಿ ಅವರು ಮಾಡಿದಂತಹ ಕೆಲಸಗಳು ಈಗ 150ನೇ ಜನ್ಮದಿನೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ ಆಚರಣೆಯ ಸಂದರ್ಭ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಒಂದಷ್ಟು ಯೋಚನೆ ಆಗಿದೆ. ಅದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಅಕ್ಟೋಬರ್ 31 ಅವರ 150ನೇ ಜನ್ಮದಿನಾಚರಣೆ. ಅಲ್ಲಿಂದ ನವೆಂಬರ್ 26 ತನಕ 4 ಬೇರೆ ಬೇರೆ ವಿಭಾಗಗಳಲ್ಲಿ ನಮ್ಮ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತೇವೆ. ಒಂದು ಏಕತಾ ಯಾತ್ರೆಯಿಂದ ಪ್ರಾರಂಭ ಮಾಡ್ತೀವಿ. ನಾವೇನು ಹಿಂದೆ ಏಕತಾ ಯಾತ್ರೆ ಮಾಡಿದ್ವಿ, ಗುಡ್ ಗವರ್ನೆನ್ಸ್. ಅವತ್ತಿನ ಟ್ಯಾಗ್ಲೈನ್ ಏನಿತ್ತು ಅಂದ್ರೆ, ಹಿಂದೆ 2018ನೇ ಇಸ್ವಿ ಯಾವಾಗ ಅರ್ಪಣೆ ಆಗುತ್ತೆ ಈ ದೇಶಕ್ಕೆ ಆ ಒಂದು ಸ್ಟ್ಯಾಚು ಅರ್ಪಣೆ ಆಗುತ್ತೆ, ಅವಾಗ ಒಂದು ಕರೆಯನ್ನ ಕೊಟ್ಟಿದ್ರು, ಗುಡ್ ಗವರ್ನೆನ್ಸ್ ಅಂದ್ರೆ ಏನು, ಗವರ್ನೆನ್ಸ್ ಅಂದ್ರೆ ಏನು ಅಂತ, ಉತ್ತಮ ಆಡಳಿತವನ್ನ ಕೊಡಬೇಕು ನಮ್ಮ ದೇಶದಲ್ಲಿ ಅನ್ನುವಂಥ ಕಲ್ಪನೆ, ಆ ಒಂದು ಸಂಕಲ್ಪ ಇವತ್ತು ನಮ್ಮ ಕಣ್ಮುಂದೆ ದೇಶ ಯಾವ ರೀತಿ ಬೆಳೀತಾ ಇದೆ ಅಂತ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ಏಕತಾ ಯಾತ್ರೆಯನ್ನ ನಮ್ಮ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ, ನಮ್ಮ ಮಂಡಲ ಅಂತ ನಾವು ಸಂಘಟನೆಯಲ್ಲಿ ಹೇಳ್ತೀವಿ, ಅಲ್ಲಿ ಕನಿಷ್ಠ 8ರಿಂದ 10 ಕಿಲೋಮೀಟರ್ ನಡಿಗೆ ಆಗ್ಬೇಕು.
ಕೇವಲ ನಡಿಗೆ ಪಾದಯಾತ್ರೆ ಬರೇ ಪಾದಯಾತ್ರೆಗೆ ಮಾತ್ರ ಸೀಮಿತ ಆಗಬಾರ್ದು ಅನ್ನುವಂಥದ್ದನ್ನ ಹಲವಾರು ಅದ್ರ ಜೊತೆಗೆ ಜೋಡಿಸ್ಕೊಳ್ಳೋ ಅಂಥದ್ದನ್ನ ಆಗುತ್ತೆ. ಒಂದು ನಾವು ಏಕತಾ ಪಾದಯಾತ್ರೆ ಮಾಡ್ಬೇಕಾದ್ರೆ ರಾಷ್ಟ್ರಧ್ವಜವನ್ನ ಇಟ್ಕೊಂಡು ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ ಮಾಡಿದ್ರು ಕೂಡ ಎಲ್ಲೂ.